ಇದ್ದೀರಲ್ಲ, ಏನಿದು?
ಸರ್ ಅದು ಒಳ್ಳೆ ಪಾಯಿಂಟು.
ಹಾ
ಕಬ್ಬಣ ಅಂದರೆ ಕಾರ್ಚಿಗೆ, ಅಂದರೆ ಎಮ್ಮೆದಾಗಲಿ ದನಿಂದೇ ಆಗಲಿ ಕುರಿದು ಮೇಕೆದು ಸಗಣಿ ಇಕ್ತವೆ, ಮತ್ತೆ ಗಂಜು ಇತ್ತವಲ್ಲ ತುಕ್ಕಿಡಿತೆ, ಅಂದರೆ ಸ್ಟಕ್ಕು ಅದು ಹಾಳಾಗುತ್ತೆ.
ಹಾ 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 ಹಾ
ಮರದ ವುಡ್ಡನ್ನು ಹಾಕಿದಾಗ ಒಳ್ಳೆ ಸೇಗ್ ಮರನ ತಗೊಂಡು ನೀಲಗಿರಿ ಮತ್ತು ಜಾಲಿನ ತಗೊಂಡು ಅದನ್ನು ಕುಯ್ಸಿ ಚೆನ್ನಾಗಿ ಬಲ್ತರ ಮರನ ಅಡ್ಡಡ್ಡ ಹಾಕಿದ್ವಿ.
ಹಾ
ಅಂದ್ರೆ ಗಂಜು ಸಗಣಿ ಬಿದ್ದರೆ ಏನು ಕೊಳಿಯಲ್ಲ ಅನ್ನೋ ಉದ್ದೇಶಕ್ಕೆ ಮರದ ವುಡ್ಡನ್ನು ಕೆಳಗಡೆ ತೆಗೆದು, ಹೌದು ಆಳ ತೆಗ್ದಿದ್ವಿ, ಅದು ಗಾಳಿಗೆ ಆಗಲಿ ಅದಕ್ಕೂ ಶೇಕ್ ಆಗಬಾರ್ದು ಅನ್ನೋ ಉದ್ದೇಶ 3 ಅಡಿ ಕೆಳಗಡೆ ತೆಗೆದು ಮತ್ತೆ 2 ಅಡಿನ ಗಂಜಿನ ಕಾರ್ಚಿಗೆ ಕಬ್ಬಣ ತುಕ್ಕಿಡಿಯುತ್ತೆ ಅನ್ನೋ ಉದ್ದೇಶ ದಿಂಡು ಕಟ್ಟಿದ್ದೀನಿ.
ಹಾ 3 ಅಡಿ ಹಾಕಿದ್ವಿ. 3 ಅಡಿ ಆಳ ತೆಗ್ದಿದ್ದೀರಾ? ಹಾ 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 ಹಾಕಿದ್ದೀರಲ್ಲ ಸರ್?
ಹೌದು, ಕೊಯಮತ್ತೂರಿಂದ ತರಿಸಿದ್ದು ಸರ್ ಇದು.
ಹಾ ಹಾ 1/2ನಾ ಸರ್?
1/2 ಇದು. ಹೌದು ಸರ್, 1/2 ಅದು ಒಂದು ಪೀಸು 240 ರೂಪಾಯಿ ಬಿದ್ದಿದೆ.
ಏನ್ ರೇಟ್ ಬಿತ್ತು ಸರ್? ಹಾ ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಾನು ನಿಮ್ಮದು ಮೇಕೆ ವಿಡಿಯೋ ಮಾಡಿದಾಗ ನಿಮ್ಮ ಶೆಡ್ಡು ಭಾಳ ಇಷ್ಟ ಆಯ್ತು ನನಗೆ.
ಓಕೆ
ನಮಗೆ ಯಾರಾನ ಹೊಸ್ದಾಗಿ ಮಾಡೋರು ಇವತ್ತು 20 ಲಕ್ಷ 25 ಲಕ್ಷ ಬಂಡವಾಳ ಹಾಕ್ತಾರೆ.
ಓಕೆ,
ಅದು ನನಗೆ ಯಾಕೋ ಇಷ್ಟ ಆಗ್ತಿಲ್ಲ. ಅದಕ್ಕೆ ನಾನು ನಿಮ್ಮ ಶೆಡ್ಡು ಬರೀ 5,40,000 ರೂಪಾಯಲ್ಲಿ ಖರ್ಚಾಯಿತು ಅಂತ ಹೇಳಿದ್ರಿ.
ಹೌದು,
ನಿಮ್ಮ ಶೆಡ್ಡು ಯಾರಾನ ಹೊಸ್ದಾಗಿ ಕುರಿ ಸಾಕಾಣಿಕೆ ಅಥವಾ ಮೇಕೆ ಸಾಕಾಣಿಕೆ ಮಾಡೋರು ಶೆಡ್ ನಿರ್ಮಾಣ ಮಾಡಬೇಕು ಅಂದರೆ ಬಂದು ನೋಡ್ಬೋದಾ ನಿಮ್ಮ ಶೆಡ್ನ?
ಖಂಡಿತ ಸರ್.
ಒಂದು ಸ್ವಲ್ಪ ನಿಮ್ಮದು ಅಡ್ರೆಸ್ ಹೇಳ್ಕೊಡ್ತೀರಾ
ಸರ್? ನಮ್ಮ ಹೆಸರು ಪರಮೇಶ್ ಅಂತ ಹೇಳಿ, ಹೊಸೂರು ಓರಿ ಗೋವಿಂದಪ್ಪನ ಮಗ, ಅಂದರೆ ಕಮಲಾಪುರ ಪೋಸ್ಟು, ಅಂದಿನಕೆರೆ ಹೋಬಳಿ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಡಿಸ್ಟಿಕ್ಕು.
ಸರ್? ಈ ಶೆಡ್ ನಿರ್ಮಾಣ ಎಲ್ಲ ತೂಕದ ಲೆಕ್ಕ ಕೊಟ್ಟಿದ್ರೋ ಅಥವಾ ನೀವೇ ಮುಂದೆ ನಿಂತು ಮಾಡಿಸಿದ್ರೋ, ನಿಮ್ಮದೇ ನೀವೇ ಏನೇನು ಕೇಳ್ತಾರೋ ಅದು ಮೆಟೀರಿಯಲ್ ಎಲ್ಲ ತಂದು ಕೊಟ್ಟು ಮಾಡಿಸಿದ್ರೋ?
ಸರ್ ಇದು ಶೆಡ್ ಮಾಡಲಿಕ್ಕೆ ಅಂದರೆ ನಮ್ಮದೇ ಸ್ಕೆಚು, ಅಂದರೆ ನಮ್ಮ ಬಾಮೈದರು ಸುರೇಶ್ ಅಂತೇಳಿ, ನಮ್ಮ ಬಾಮೈದ ಮತ್ತು ನಮ್ಮ ಮಗ, ನಾವೇ 3 ಜನ ಕೂತ್ಕೊಂಡು ಸ್ಕೆಚ್ ಹಾಕಿ ನಾವು ಕಬ್ಬಣನ ಪರ್ಚೇಸ್ ಮಾಡಿ, ಅಂದರೆ 2 ಟನ್ನು 800 kg ಕಬ್ಬಣ ಆಗಿದೆ. ಮತ್ತು ಮೆಸ್ಸು, ಸೀಟ್ಗಳು ಇದನ್ನೆಲ್ಲ ಪರ್ಚೇಸ್ ಮಾಡ್ಕೊಂಬಂದು ನಾವೇ ಇದನ್ನೆಲ್ಲ ಕೂಡಿರೋದು, ನಮ್ಮ ಬಾಮೈದನೇ ಕೂಡಿರೋದು.
ಓಕೆ ಸರ್, ಎಲ್ಲ ಒಳಗೆ ಯಾವ್ಯಾವ ರೀತಿ ಮಾಡಿಸಿದ್ದೀರಾ, ಏನೇನು ಮೆಟೀರಿಯಲ್ ಹಾಕಿದ್ದೀರಾ ಅಂತ ಎಲ್ಲ ತೋರಿಸ್ತೀರಾ ಸರ್?
Okay sir.
ಹಂಗಾರೆ ಈಗ ಫಸ್ಟಿಗೆ ಕೆಳಗೆ ತೋರಿಸ್ಬಿಡ್ತೀರಾ ಸರ್?
Okay sir.
ಹ್ಞೂ ಬನ್ನಿ ಸರ್. ಸರ್, ಏನು ಟ್ಯಾಕ್ಟ್ರಿ ನಿಲ್ಸ್ಕೊಂಬಿಟ್ಟಿದ್ದೀರಾ?
ಸರ್ ನಮ್ಮದು ಸ್ವಂತ ಟ್ಯಾಕ್ಟ್ರು.
ಟ್ಯಾಕ್ಟ್ರಿ ನಿಮ್ಮದೇ ಸ್ವಂತನಾ?
ಹೌದು
ಇದೇನು ಕೆಳಗೆ ಟ್ಯಾಕ್ಟ್ರಿ ನಿಲ್ಸಕ್ಕಂತಾನೆ ನೀವು ಮೇಲೆಲ್ಲ ಶೀಟ್ ಹಾಕ್ಸಿರೋದಾ ಅಥವಾ ಏನಕ್ಕೆ?
ಸರ್. ಈ ಕಡೆ ಟ್ಯಾಕ್ಟ್ರು, ಈ ಕಡೆ ಕಾರ್ ನಿಲ್ಸೋಣ ಅಂತ ಹೇಳಿ ಮೇಲ್ಗಡೆ ಸೀಟು, ಅಂದರೆ ಅಲ್ಲಿ ಮೇಲ್ಗಡೆ 2ನೇ ಫ್ಲೋರಲ್ಲಿ ಮ್ಯಾಕೆ ಇರೋದ್ರಿಂದ ಗೊಬ್ಬರ ಅಥವಾ ಗಂಜಿ ಬೀಳುತ್ತಲ್ಲ, ಅದಕ್ಕೆ ಸೀಟ್ ಹಾಕಿದ್ವಿ.
ಹಾಂ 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 ಹಾಂ
ಈ ಗಾಡಿ ಟ್ಯಾಕ್ಟ್ರಿಗೆ ಆಗಲಿ ಕಾರ್ಗೆ ಆಗಲಿ ಗಲೀಜು ಬೀಳ್ದಂಗೆ ಇರಲಿ, ಸೇಫ್ಟಿಗೋಸ್ಕರ ಸೀಟ್ ಹಾಕಿದ್ವಿ.
ಹಾಂ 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 ಹಾಂ
ವಾರಕ್ಕೊಮ್ಮೆ ಅದನ್ನು ಕ್ಲೀನ್ ಮಾಡ್ಕೊತಾ ಇರ್ತೀನಿ.
ಹಾಂ ಹಾಂ
ಇನ್ನು ಇನ್ನು ಆ ಕಡೆ ಎಲ್ಲ ಪಿಸ್ಕೆ ಬೀಳ್ತಾ ಇರುತ್ತೆ, ಗಂಜು ಅಥವಾ ಸಗಣಿ ಎಲ್ಲ ಅಲ್ಲಿ ಬೀಳ್ತಾ ಇರುತ್ತೆ.
ಆಮೇಲೆ ಈ ನೆಲದಿಂದ ಈ ಹೈಟಿಗೆ ಎಷ್ಟು ಅಡಿ ಇದೆ?
ಸರ್ ಇದು ಟೋಟಲ್ 23 ಅಡಿ ಇದೆ.
ಹಾ
ಇದು ಫಸ್ಟ್ ಫ್ಲೋರು 10 ಅಡಿ ಇದೆ, ಮೇಲ್ಗಡೆದು 13 ಅಡಿ ಇದೆ.
ಹಾ ಹಾ. ಅಂದ್ರೆ ಟೋಟಲ್ ಶೆಡ್ ವಿಸ್ತೀರ್ಣ ಹೇಳ್ಬಿಡಿ, ಉದ್ದ, ಅಗಲ, ಹೈಟು.
ಸರ್ ಅಗಲ 29 ಅಡಿ ಇದೆ, ಅಂದರೆ ಅಗಲ 17 ಅಡಿ ಇದೆ.
ಹಾ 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 ಹಾ
ಇನ್ನು ಉದ್ದ ಅಂದರೆ ಎತ್ತರ 23 ಅಡಿ ಇದೆ.
ಹಾ ಹಾ
ಮೇಲ್ಗಡೆ 10 ಅಡಿ ಕುಂಡ್ರಿಸಿದ್ದೀವಿ, ಅದ್ರ ಮೇಗಲ್ದನ್ನು 13 ಅಡಿ ಕುಂಡ್ರಿಸಿದ್ದೀವಿ.
ಹಾ. ಓಕೆ, ಅಂದ್ರೆ ಈಗ ಇದು 10 ಅಡಿ ಹೈಟ್ ಇದೆ.
ಹೌದು
ಯಾಕೆ 10 ಅಡಿ ಹೈಟ್ ಮಾಡಿಸಿರಿ? ಒಂದು 5 ಅಡಿ ಹೈಟ್ ಮಾಡಿಸ್ಬೋದಾಗಿತ್ತಲ್ಲ, ಕಬ್ಬಣ ಉಳಿಯೋದಲ್ಲ.
ಸರ್. ಇದು ಟ್ಯಾಕ್ಟ್ರು ಹೋಗೋಕ್ಕೆ ಬರೋಕ್ಕೆ ಅದು ಜಾಗ ಆಗಲ್ಲ ಅನ್ನೋ ಉದ್ದೇಶ ಡಿಸ್ಟೆನ್ಸನ್ನು ಇಟ್ಟು ಇದು ಮಾಡಿದ್ದೀವಿ.
ಹಾ ಹಾ
ಇನ್ನು ಈ ಕಡೆ ಕಾರ್ ನಿಲ್ಸೋಕ್ಕೆ ಈಗ ಕಾರನ್ನು ಅದು ಮನೆ ಹತ್ರ ಇದೆ, ಈಗ ಸೈಲೇಜ್ ಮಾಡಿದ್ದೀವಿ.
ಹಾ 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 ಹಾ
ಸೈಲೇಜ್ ಇರಲಿ, ಅದ್ರ ಮ್ಯಾಗ ಗಲೀಜು ಬೀಳ್ದಂಗೆ ಇರಲಿ ಅಂತೇಳಿ ಸೈಲೇಜ್ ಬ್ಯಾಗಲ್ಲಿ ತುಂಬಿಟ್ಟಿದ್ದೀವಿ.
ಹಾ. ಆಮೇಲೆ ಎಲ್ಲರೂ ಕಬ್ಬಣ ಹಾಕ್ಸ್ತಾರೆ, ನೀವು
ವುಡ್ಡು ಸರ್ ಅದು ಒಳ್ಳೆ ಪಾಯಿಂಟು.
ವುಡ್ ಹಾಕ್ಸಿದೀರಲ್ಲ, ಏನಿದು? ಹಾ
ಕಬ್ಬಣ ಅಂದರೆ ಕಾರ್ಚ್ಗೆ ಅಂದರೆ ಎಮ್ಮೆದು ಆಗಲಿ ದನಿಂದೇ ಆಗಲಿ ಕುರಿದು ಮೇಕೆದು ಸಗಣಿ ಇಕ್ತವೆ, ಮತ್ತು ಗಂಜು ಇತ್ತವಲ್ಲ ತುಕ್ಕಿಡಿತೆ, ಅಂದರೆ ಸ್ಟ್ರಕ್ಕು ಅದು ಹಾಳಾಗುತ್ತೆ.
ಹಾ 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 ಹಾ
ಮರದ ವುಡ್ಡನ್ನು ಹಾಕಿದಾಗ ಒಳ್ಳೆ ಸೇಗ್ ಮರನ ತಗೊಂಡೋಗಿ ನೀಲಗಿರಿ ಮತ್ತು ಜಾಲಿನ ತಗೊಂಡು ಅದನ್ನು ಕುಯ್ಸಿ ಚೆನ್ನಾಗಿ ಬಲ್ತರ ಮರನ ಅಡ್ಡಡ್ಡ ಹಾಕಿದ್ವಿ.
ಹಾ
ಅಂದರೆ ಗಂಜು ಸಗಣಿ ಬಿದ್ದರೆ ಏನು ಕೊಳಿಯಲ್ಲ ಅನ್ನೋ ಉದ್ದೇಶಕ್ಕೆ ಮರದ ವುಡ್ಡನ್ನು ಹಾಕಿದ್ವಿ.
ಹಾ. ಸರ್ ಕರೆಕ್ಟ್ ನೀವು ಹೇಳೋದು. ಸರ್ ಇದು ಮರದ್ದು ವುಡ್ಡು ಬೆಂಡಾಗಲ್ವಾ ಸರ್ ಹಾಗಾದ್ರೆ?
ಇಲ್ಲ ಇಲ್ಲ ಸರ್, ಅದು ಸ್ಟ್ರೆಂತ್ ಐತೆ.
ಹಾ
ಅಂದರೆ ಜಾಲಿದು ನೀಲಗಿರಿ ಅದು ಏನು ಗಂಜಿನ ಕಾರ್ಚ್ ಬಿದ್ದಂಗೆ ಬಿದ್ದಂಗೆ ಸ್ಟ್ರೆಂತು ಜಾಸ್ತಿ ಸ್ಟ್ರೆಂತ್ ಆಗುತ್ತೆ.
ಹಾ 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 ಹಾ.
ಆ ಉದ್ದೇಶನೇ ಜವಿ ಹಾಕಿರೋದು, ತುಕ್ಕಿಡಿಯಲ್ಲ ಅಥವಾ ಕೊಳೆಯಲ್ಲ ಅನ್ನೋ ಉದ್ದೇಶಕ್ಕೆ ವುಡ್ಡನ್ನು ಹಾಕಿದ್ದೀವಿ.
ಹ್ಮ್.
ಅಂದರೆ ಇನ್ನೇ ಫುಲ್ ಎಲ್ಲ ಕಬ್ಬಣ MS.
ಹಾ, ಇನ್ನೆಲ್ಲ ಕಬ್ಬಣ ಸರ್. ಹಾ ಸರ್, ನೀವು 5,40,000 ರೂಪಾಯಿ ಬರೇ ಈ ಶೆಡ್ಡು, ಈ ಅಲಿಗೆ ಎಲ್ಲ ಸೇರಿ ಹೇಳಿದ್ರು, ಅಥವಾ ಈ ಕಾಂಕ್ರೀಟ್ ಇಂದು ಈ ಕೆಲ್ಸದ್ದು ಎಲ್ಲ ಸೇರಿ 5 ಲಕ್ಷದ
ಇಲ್ಲ ಇಲ್ಲ ಸರ್, ಕಾಂಕ್ರೀಟಿಂದು ಇದನ್ನೆಲ್ಲ ಏನು ಹೇಳಿಲ್ಲ.
ಹೇಳಿಲ್ಲ, ಬರೇ ಶೆಡ್ ನಿರ್ಮಾಣ ಮಾಡಕ್ಕೆ.
ಹೌದು, ಶೆಡ್ ನಿರ್ಮಾಣ ಮಾಡೋಕ್ಕೆ 5.40 ಆಗಿದೆ.
ಹಾ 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 ಹಾ
ಇನ್ನೂ ಕೆಲಸಗಳು ಇದ್ದಾವೆ.
ಹಾ ಹಾ
ಈಗ ಕೆಳಗಡೆ ಅಂತಂದರೆ ಇಲ್ಲಿ ಗೋಡೆ ಇಟ್ಬಿಟ್ಟು, ಅಂದರೆ 3 ಅಡಿ ಗೋಡೆ ಇಟ್ಟು ಇದಕ್ಕೆ ಸರ್ 150ರಿಂದ 200 ಕೋಳಿ ಸಾಕೋಣ ಅಂತ ಇದ್ದೀನಿ.
ಹಾ. ಓ, ನಾಟಿ ಕೋಳಿ ಸಾಕಾಣಿಕೆ ಮಾಡ್ಕೊಳೋಣ ಅಂತಾನು ಪ್ಲಾನ್ ಇದೆ.
ಹೌದು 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 ಹೌದು,
ಹಾ ಹಾ.
ಇದಕ್ಕೆ ಐಡಿಯಾ ಮಾಡಿ ಕೋಳಿ ಕೊಡೋಣ, ಅದರಲ್ಲಿ ಒಳ್ಳೆ ಅಂದರೆ ಒಳ್ಳೆ ವರ್ಕೌಟ್ ಆಗುತ್ತೆ. ಮೊಟ್ಟೆನಲ್ಲಿ ನಾಟಿ ಕೋಳಿಯಿಂದ ಒಳ್ಳೆ ಬೇಡಿಕೆ ಐತೆ ನಾಟಿ ಕೋಳಿಲಿ. ಆ ಉದ್ದೇಶ ಸಾಕೋಕ್ಕೆ ಅಂತೇಳಿ ಇನ್ನು ಕೆಲಸಗಳು ಇದ್ದಾವೆ.
ಆಮೇಲೆ ಮಧ್ಯ ಹೆವಿ ಹೆವಿ ಕಬ್ಬಣ ಹಾಕ್ಸಿದೀರಾ, ಆ ಕಡೆ ಈ ಕಡೆ ಒಂದ್ ಸ್ವಲ್ಪ ಕಬ್ಬಣ ಲೋ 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 ಗೇಜಿಂದ ಹಾಕ್ಸಿದೀರಾ.
ಹೌದು ಸರ್, ಆ ಕಡೆ ಈ ಕಡೆ ಸೈಡ್ಗೆ ಲೋ ಗೇಜ್ ಅಂದರೆ ಕಡಿಮೆ ಸ್ಟ್ರೆಂತ್ ಇರೋದು ಹಾಕ್ಸಿದ್ದೀವಿ. ಮಧ್ಯದ ಸೆಂಟ್ರಲ್ಲಿ ಜಾಸ್ತಿ ವೆಯ್ಟ್ ಬೀಳುತ್ತೆ.
ಹಾ ಹಾ ಹಾ
ಯಾಕೆ ಅದು ಆ ಕಡೆ ಈ ಕಡೆ ಕೊನೆಗೆ ಇರೋದ್ರಿಂದವ ಇದು ಮಧ್ಯದಲ್ಲಿ ಸ್ಟ್ರೆಂತ್ ಆಗಿರೋದನ್ನು ಕಬ್ಬಣ ಹಾಕಿ, ಅಂದರೆ 3 ಅಡಿ ಕೆಳಗಡೆ ತೆಗೆದು, ಹೌದು ಆಳ ತೆಗ್ದಿದ್ವಿ.
ಹಾ. 3 ಅಡಿ ಆಳ ತೆಗ್ದಿದ್ದೀರಾ. ಹಾ ಹಾ
ಅದು ಗಾಳಿಗೆ ಆಗಲಿ ಯಾವುದಕ್ಕೂ ಶೇಕ್ ಆಗಬಾರ್ದು ಅನ್ನೋ ಉದ್ದೇಶ 3 ಅಡಿ ಕೆಳಗಡೆ ತೆಗೆದು ಮತ್ತೆ 2 ಅಡಿನ ಗಂಜಿನ ಕಾಚಿಗೆ ಕಬ್ಬಣ ತುಕ್ಕಿಡಿಯುತ್ತೆ ಅನ್ನೋ ಉದ್ದೇಶ ದಿಂಡು ಕಟ್ಟಿದ್ದೀನಿ
ಹಾ ಏಕ ನೀವು ಲೆಂತ್ ಹಾಕ್ಸಿಲ್ಲ, ಒಂದೊಂದ್ ಪೀಸ್ ಒಂದೊಂದ್ ಪೀಸ್ ಹಾಕ್ಸಿದೀರಾ.
ಸರ್. ಆ ಥರ ಅದು ಕನೆಕ್ಷನ್ ಅಂದರೆ ಕನೆಕ್ಷನ್ ಕೂಡ್ಸಿರೋದು ಅದು.
ಹಾ ಹಾ. ಆಮೇಲೆ ಅವೆರಡಕ್ಕೂ ಬೋಲ್ಟ್ ನಟ್ ಹಾಕಿ ಟೈಟ್ ಮಾಡ್ಸಿದೀರಲ್ಲ?
ಇಲ್ಲ ಇಲ್ಲ ಸರ್, ಅದು ಲಾಕ್ ಸಿಸ್ಟಮು.
ಹಾ ಹಾ ಹಾ.
ಇದನ್ನು ಬೇಕು ಅಂದರೆ ತಕ್ಕೋಬೋದು.
ಅದಲ್ಲ ನಾನು ಹೇಳ್ತಿಲ್ಲ, ಇಲ್ಲಿ ನೋಡ್ರಿ, ಈ ಅಲ್ಲಿಗೆಗೂ ಈ ಕಡೆ ಅಲ್ಲಿಗೆಗೂ ಬೋಲ್ಟ್ ನಟ್ ಹಾಕಿ ಟೈಟ್ ಮಾಡಿದೀರಾ, ಶೇಕ್ ಆಗ್ಬಾರ್ದು ಅಂತನಾ?
ಹಾಂ, ಹೌದು ಹೌದು ಹೌದು. ಹ್ಞೂ ಸರ್, ಇವು ಶೇಕ್ ಆಗಬಾರ್ದು. ಇದಕ್ಕೆ ಬಾಲ್ಟ್ ಕೊಂಡಿಸಿದ್ದೀವಿ.
ಹಾ ಹಾ ಹಾ
ಈ ಬಾಲ್ಟನ್ನು ಹಾಕಿ ಟೈಟ್ ಮಾಡಿದ್ದೀವಿ. ಇನ್ನು ಹೊರಗಡೆಗೇನು ಗ್ರಿಪ್ ಸಿಗಲ್ಲ, ಮತ್ತು ಸೆಂಟ್ರಲ್ಲೇ ಅದು ಗ್ರಿಪ್ ಬೋಲ್ಟು ಹಾಕಿಬಿಟ್ಟು ಟೈಟ್ ಮಾಡಿದ್ವಿ, ಚೆನ್ನಾಗಿ ಕೂತಿದೆ.
ಹಾ ಹಾ. ಸರ್ ಈಗ ಇದು ಏಕ ಇದೆಯಲ್ಲ, ಇದು ಅಡ್ಡ ಪೀಸ್ ಏಕ, ಅದು ಒಂದೇ ಅಲ್ಲಿಗೆನಾ?
ಇಲ್ಲ ಸರ್, ಅದು 4 ಪೀಸು ಅದು ಜಾಯಿಂಟ್ ಮಾಡಿದ್ದೀವಿ.
ಅದು 4 ಪೀಸ್ ಇದೆಯಾ? ಹಾ ಹಾ.
ಅಂದರೆ ಒಂದೊಂದು ಕಂಬಕ್ಕೂ ಒಂದೊಂದನ್ನು ಜಾಯಿಂಟ್ ಮಾಡಿದ್ವಿ.
ಹಂಗಾರೆ ಸರ್ ಈಗ ಮೇಲೆ ಹೋಗ್ಬಿಡೋಣ ಸರ್, ಮೇಕೆ ಸಾಕಿರತ್ತಾಗೆ ಸರ್.
ಓಕೆ.
ಇದು ಈಗ ಈ ತರ ಹತ್ತದ್ರಿಂದ ಮೇಕೆಗಳು ಹತ್ತುತ್ತವೆ, ಕೆಳಗೆ ಇಳಿಬೇಕಾದ್ರೆ ದಬ ದಬ ಅಂತ ಬೀಳಲ್ವಾ?
ಇಲ್ಲ ಸರ್, ಇದಕ್ಕೆಲ್ಲ ಗ್ರಿಪ್ ಕೊಟ್ಟು ಮಾಡಿರೋದು.
ಹಾ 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 ಹಾ
ಇವು ಮೆಟ್ಲು ಮಾಡಿದ್ದೀವಿ. ಈಗ ನಾವು ಮನುಷ್ಯರು ಹತ್ತಕ್ಕೆ ಅಥವಾ ಮೇಕೆಗಳು ಹತ್ತಕ್ಕೆ ಆಗಲಿ ಈಸಿ ಆಗಲಿ ಅಂತೇಳಿ ಒಂದೊಂದು ಅಡಿಗೆ ಒಂದೊಂದು ಮೆಟ್ಲು ಮಾಡಿದ್ದೀವಿ.
ಹಾ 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 ಹಾ.
ಇದ್ರ ಮೇಲೆ ಹೋಗ್ತಾ ಇರುತ್ತೆ.
ಹೋಗ್ತಾ ಇರ್ತದೆ. ಏನ್ ಮರಿಗಳು ಬಂದ್ರೆ ದಬ ದಬ ಅಂತ ಏನ್ ಕೆಳಗೆ ಬೀಳಲ್ಲ?
ಏನಿಲ್ಲ ಏನಿಲ್ಲ ಸರ್, ಈಸಿಯಾಗಿ ಹತ್ತಕ್ಕೆ ಇಳಿಯೋಕ್ಕೋಸ್ಕರ ಇದು ಮಾಡಿದ್ದೀವಿ
ಹಾ ಹಾ. ಇದನ್ ಮನೆ ಎಷ್ಟೆಷ್ಟು ಅಗಲ ಎಷ್ಟೆಷ್ಟು ಉದ್ದ ಇದಾವೆ ಸರ್?
ಸರ್. 15 ಅಡಿ ಉದ್ದ ಐತೆ, 10 ಅಡಿ ಅಗಲ.
ಹಾ. ಇಂಥವು ಎಷ್ಟು ಕಾನೆ ಬರ್ತವೆ ಸರ್?
ಅಂದರೆ ರೂಮ್ಗಳು ಮೇಕೆ ಡಿವೈಡ್ ಮಾಡೋಕ್ಕೋಸ್ಕರ ಸರ್ ಒಂದೊಂದು ಏರಿಯಾ ಒಂದು ಕಡೆ 3 ರೂಮ್ ಮಾಡಿದ್ದೀವಿ.
ಹಾ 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 ಹಾ.
ಇನ್ನೊಂದು ಕಡೆ 3, ಈ ಕಡೆ 3, 6 ರೂಮ್ ಮಾಡಿದ್ದೀವಿ.
ಒಟ್ಟಿಗೆ ಈ
ಹೌದು,
ರೈಟ್ ಸೈಡಿಗೆ 3, ಲೆಫ್ಟ್ ಸೈಡಿಗೆ 3, 6 ಇದಾವೆ.
ಹೌದು ಹೌದು.
6 ಸೇಮ್ ಸೈಜೇ ಬರ್ತಾವ?
Okay sir.
Same size.
ಹೌದು ಹೌದು
ಈ ಒಂದೊಂದ್ರಲ್ಲಿ ಎಷ್ಟೆಷ್ಟು ಮರಿ ಹಾಕ್ಬೋದು?
ಸರ್. 10, 13ರಿಂದ 15 ಮೇಕೆ ಕೊಡ್ಬೋದು.
ಹಾ. ಒಂದ್ರಲ್ಲಿ 13ರಿಂದ 15 ಮೇಕೆ ಕೊಡ್ಬೋದು.
ಹೌದು ಹೌದು ಹೌದು
ಬೇಡ ಅಂದ್ರೆ 13 ಕೂಡಿದ್ರೆ ಫ್ರೀ ಆಗಿರ್ತವೆ.
ಹೌದು, ಫ್ರೀ ಆಗಿರುತ್ತೆ.
ಹ್ಮ್ ಹ್ಮ್.
ಮರಿಗಳಾದರೆ ಜಾಸ್ತಿ ಕೊಡ್ಬೋದು, ದೊಡ್ಡವಾದರೆ ಕಡಿಮೆ ಮಾಡ್ತೀವಿ, ಕಡಿಮೆ ಮಾಡ್ತೀವಿ.
ಆಮೇಲೆ ಸರ್ ಇದ್ರೊಳಗಸಿಂದ ಇನ್ನೊಂದಕ್ಕೆ ಹೋಗೋಕು ಗೇಟ್ಗಳನ್ನು ಮಾಡ್ಕೊಂಡಿದ್ದೀರಲ್ಲ?
ಹೌದು ಸರ್, ಎಲ್ಲ ಡೋರ್ಗಳು ಓಪನ್ ಡೋರು.
ಹಾ
ಇಲ್ಲ ಅವು ಆ ಕಡೆ ಈ ಕಡೆ ಹೋಗ್ದಂಗೆ ಎಲ್ಲ ಡೋರ್ ಇದು ಮಾಡಿದ್ದೀವಿ.
ಹಾ
ಅಥವಾ ಆಚೆ ಕಡೆ ಬಿಟ್ಕೋಬೇಕಾದ್ರೆ ಡೋರ್ ತಗೊಳೋದು, ಹೊಡ್ಕೊಂಬರೋದು
ಹಾ ಹಾ. ಆಮೇಲೆ ಸರ್ ಇದೆಲ್ಲ ಒಂದ್ ಸ್ವಲ್ಪ ಲೋ ಗೇಜ್ ಕಬ್ಬಿಣನ ಇದೆಲ್ಲ?
ಸರ್. ಇದಕ್ಕೇನು ಅಷ್ಟೊಂದು ಹೆವಿ ಬೀಳಲ್ಲ.
ಹಾ ಹಾ ಹಾ.
ಹೆವಿ ಅಂತಂದರೆ ವೆಯ್ಟ್ ಜಾಸ್ತಿ ಬೀಳೋದ್ರಿಂದ ಕೆಳಗಡೆ ಹಾಕಿದ್ದೀವಿ. ಇದು ಹೊರಗಡೆ ಬರ್ದಂಗಿರಲಿ ಅನ್ನೋ ಉದ್ದೇಶ ಇದನ್ನು ಪೈಪ್ ಹಾಕಿರೋದು.
ಆಮೇಲೆ ಸರ್ ಇದು ಎಲ್ಲ ನೀವು ಮ್ಯಾಟ್ ಹಾಕಿದ್ದೀರಲ್ಲ ಸರ್?
ಹೌದು, ಕೊಯಮತ್ತೂರಿಂದ ತರಿಸಿದ್ದು ಸರ್ ಇದು.
ಹಾ ಹಾ.
1/2 ಇದು.
1/2ನಾ ಸರ್?
ಹೌದು ಸರ್, 1/2 ಅದು ಒಂದು ಪೀಸು 240 ರೂಪಾಯಿ ಬಿದ್ದಿದೆ.
ಏನ್ ರೇಟ್ ಬಿತ್ತು ಸರ್? ಹಾ ಹ್ಮ್. ಅಂದ್ರೆ ಕೊಯಮತ್ತೂರಿಂದ ನೀವೇ ಡೈರೆಕ್ಟ್ ತರ್ತಿದ್ರಾ?
ಹಾಂ, ಹ್ಞೂ ಸರ್, ಹ್ಞೂ ಸರ್.
ಏನ ಬೇರೆಯವ್ರ ಕಡೆಯಿಂದ ಏನಿಲ್ಲ ಎಲ್ಲ?
ಇಲ್ಲ ಇಲ್ಲ ಇಲ್ಲ, ಎಲ್ಲ ಆನ್ಲೈನಲ್ಲೇ ನಾವು.
ಸರ್ ಎಡ್ಡಿಗೆ ಎಷ್ಟು ಹೋಗಿರ್ಬೋದು ಸರ್?
ಸರ್, ಪೀಸು ಇದು 370 ಪೀಸ್ ಇದೆ ಇದು.
ಇವು 370 ಪೀಸ್ ತರಿಸಿದ್ರಿ.
ಹೌದು.
ಏನನ್ನ ಉಳ್ದದ ಅಷ್ಟು ಖಾಲಿ ಆದವಾ ಸರ್?
ಇಲ್ಲ ಇಲ್ಲ ಸರ್, ಖಾಲಿಯಾಗಿದೆ.
ಖಾಲಿ ಆಗಿದೆ.
ನಾವು ಅಳತೆ ಮಾಡೇ ಪೀಸನ್ನು ತರಿಸಿದ್ದು, ವೇಸ್ಟ್ ಆಗುತ್ತಲ್ಲ ಆ ಉದ್ದೇಶ.
ಹಾ ಹಾ ಹಾ. ಆಮೇಲೆ ಸರ್ ವೇಟ್ ಎಲ್ಲ ತಡಿತಾವ ಸರ್?
ಸರ್, ಇದು ಫೈಬರು, ಏನೇನೂ ಆಗಲ್ಲ.
ಫೈಬರ್ ಏನೂ ಆಗಲ್ಲ. ಹಾ ಹಾ. ವಾಷಬಲ್ ಮಾಡ್ಕೋಬಹುದು.
ಹೌದು ಹೌದು. ಅದನ್ನು ಏನು ಗಲೀಜು ಜಾಸ್ತಿ ಆಯ್ತು ಅಂದರೆ ಇದನ್ನು ವಾಟರ್ ಸರ್ವಿಸ್ ಮಾಡ್ಕೋಬೋದು, ನೀಟಾಗಿರುತ್ತೆ, ಗಲೀಜಾಗಲ್ಲ.
ಹ್ಮ್ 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 ಹ್ಮ್.
ಬಿದ್ದಂಥ ಸಗಣಿ ಮತ್ತು ಗಂಜೆಲ್ಲ ಕೆಳಗಡೆ ಹೋಗ್ತಾ ಇರುತ್ತೆ.
ಆಮೇಲೆ ಸರ್ ಇವು ಟಬ್ಬು ಸರ್ ಇವು?
ಸರ್, ಇದು ಹೆಬ್ಬಳ್ಳಿಯಿಂದ ತರಿಸಿದ್ದು ನಮ್ಮ ಹುಡುಗ.
ಹಾ ಹಾ
ಇದು ಒಂದು ಪೀಸ್ ಬಂದು 500 ರೂಪಾಯಿ ಇದು.
ಹಾ. 500 ರೂಪಾಯಿ ಒಂದು ಪೀಸಾ?
ಹೌದು ಸರ್. ಇದು ಸರ್, ಇದು 4 ಅಡಿ ಉದ್ದ ಇದೆ, 1.5 ಅಡಿ ಅಗಲ ಐತೆ.
ಎಷ್ಟಡಿ ಉದ್ದ ಎಷ್ಟಡಿ ಅಗಲ ಇದೆ ಸರ್ ಇದು? ಹಾ, 1.5 ಅಡಿ ಅಗಲ ಇದೆ.
ಹೌದು, ಫೈಬರ್ ಇದು.
ಫೈಬರ್. ಆಮೇಲೆ ನೀವು ಉಳ್ಕೊಳಕ್ಕೂ ಇದ್ರಾಗೆ ಮಾಡ್ಕೊಂಡ್ಬಿಟ್ಟಿದ್ದೀರಾ ಸರ್?
ಹ್ಞೂ ಸರ್, ಅದು ಮಲ್ಗಕ್ಕೋಸ್ಕರ.
ಹಾ, ರಾತ್ರಿ ಹೊತ್ತು ಇಲ್ಲೇ ಮಲ್ಕಂತೀರಾ?
ಹೌದು, ಮಲಗ್ತೀನಿ.
ಹಾ. ಆಮೇಲೆ ಸರ್ ಇದು ಕೆಳಗಡೆ ಸ್ಟ್ಯಾಂಡು ನೀವೇ ಇಲ್ಲಿ ರೆಡಿ ಮಾಡಿದ್ದ ಅಥವಾ ಇದನ್ನ ರೆಡಿಮೇಡ್ ತಂದಿದ್ದ ಸ್ಟ್ಯಾಂಡ್ ಎಲ್ಲ?
ಇಲ್ಲ ಇಲ್ಲ ಸರ್, ನಾವಿಲ್ಲಿ ರೆಡ್ ಮಾಡಿರೋದು, ನಮ್ಮ ಬಾಮೈದ್ರೆ ಮಾಡಿರೋದು, ಸುರೇಶ್ ಅಂತೇಳಿ.
ಹಾ ಹಾ. ಓ, ಅಂದ್ರೆ ಈ ಟಬ್ ತಂದ ಮೇಲೆ ರೆಡಿ ಮಾಡಿದೀರಾ? ಹಾ.
ಹೌದು, ಅಳತೆ ಮಾಡ್ಕೊಂಡು ಕುಡಿ.
ಸರ್ ಈ ಟಬ್ಬಲ್ಲೆಲ್ಲ ಚೆನ್ನಾಗಿ ಮೇಯ್ತಾವ ಸರ್?
ಒಳ್ಳೆ ಮೇವು ಅಂದರೆ ನೀರು, ಇದಕ್ಕೆ ಮೊಸರೇನು ಹಾಕ್ಬೋದು, ಅಥವಾ ನೀರೇ ಆಗಲಿ ಮೊಸರೆ ಅಥವಾ ಕಾಳಾಕದೇ ಆಗಲಿ ಏನು ಚೆಲ್ಕಣಲ್ಲ, ವೇಸ್ಟ್ ಆಗಲ್ಲ.
ಹಾ ಹಾ. ಹ್ಮ್ ಹ್ಮ್. ಹಾ ಹಾ. ಆಮೇಲೆ ಸರ್ ಈ ಶೆಡ್ ನಿರ್ಮಾಣ ಮಾಡ್ಬೇಕಿನ್ನ ಮುಂಚೆ ಬೇರೆ ಕಡೆ ಶೆಡ್ಗಳೆಲ್ಲ ಅಡ್ಡಾಡ್ ನೋಡ್ಕೊಂಬಂದ್ ಮಾಡಿದ್ರಾ?
ಇಲ್ಲ ಇಲ್ಲ ಸರ್, ನಾವು ಯೂಟ್ಯೂಬಲ್ಲಿ ನೋಡಿದ್ವಿ, ಆದರೆ ಅಲ್ಲಿ ಹೋಗಿ ನೋಡೋದಕ್ಕೂ ಇಲ್ಲಿ ಟಿವಿಲಿ ನೋಡೋದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ.
ಹಾ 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 ಹಾ
ಒಳಗಡೆದೆಲ್ಲ ಐಡಿಯಾ ಇರಲ್ಲ.
ಹಾ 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 ಹಾ
ಆದರೆ ನಾವು ಇಲ್ಲಿ ಕೂತ್ಕೊಂಡು ಸ್ಕೆಚ್ ಹಾಕಿ ನಮ್ಮ ಬಾಮೈದ್ರು ಇದನ್ನು ಏರ್ಪಾಡು ಮಾಡಿದ್ವಿ.
ಹಾ ಹಾ. ಸರ್ ಈ ಶೆಡ್ಡಿನ ವರ್ಕ್ ಎಲ್ಲ ಎಷ್ಟು ದಿನಕ್ಕೆ ಮುಗೀತು ಸರ್?
ಸರ್, ಇದು ಒಂದು 30 45 ದಿವಸ ಆಯ್ತು ಸರ್ ಇದು.
45 ದಿವಸ ಕಂಪ್ಲೀಟ್ ಆಯ್ತು.
ಹೌದು ಹೌದು, 45 ದಿವ್ಸಕ್ಕೆ ಮೇಕೆನ ತಂದು ಕುಡಿದ್ದೀನಿ
ಆಮೇಲೆ ಸರ್ ಎಲ್ಲರೂ ಶೀಟಿಂದ ಹಾಕಿಸ್ತಾರೆ, ನೀವು ಇದು ಸಿಮೆಂಟ್ ಶೀಟಿಂದ ಹಾಕ್ಸ್ಬಿಟ್ಟಿದ್ದೀರಲ್ಲ ಮೇಲೆ, ಈ ಬೇಸಿಗೆಯಲ್ಲಿ ಹೀಟ್ ಭಾಳ ಆಗಲ್ವಾ?
ಸರ್. ಅದು ಸರ್ ಸಿಮೆಂಟ್ಗೂ ಮತ್ತು ಕಬ್ಬಿಣಕ್ಕೂ ಡಿಫ್ರೆನ್ಸ್ ಏನು ಅಂದರೆ, ಅದು ಮಳೆ ಬಂದಾಗ ಸೌಂಡ್ ಬರುತ್ತೆ.
ಹಾ ಹಾ ಹಾ
ಆ ಸೌಂಡ್ಗೆ ಮೇಕೆಗಳು ಮಲ್ಗದೇ ಆಗಲಿ ಅಥವಾ ಪ್ರೆಗ್ನೆಂಟ್ ಆಗಿರುತ್ತೆ, ಆ ಸೌಂಡ್ಗೆ ಏನಾಗುತ್ತೆ ಅಂದರೆ ಅಬೋಷನ್
ಹಾ ಹಾ. ಅಬರ್ಷನ್ ಆಗ್ತಾವ. ಹಾ ಹಾ ಹಾ. ಅಂದ್ರೆ ಮರಿ,
100%
ಅಂದ್ರೆ ಗಾಬರಿ ಬಿದ್ದಾಗ.
ಗಾಬರಿ ಆಗ್ತವೆ.
ಹಾ
ಮತ್ತು ಮೇಕೆಗಳು ಚಲ್ಲಪಿಲ್ಲೆ ಮಲಗಲ್ಲ, ಮರಿಗಳು ಮೇಕೆಗಳು ಮರಿಯನ್ನು ಕುಡ್ಸಲ್ಲ, ಮೇವು ತಿನ್ನಲ್ಲ.
ಹಾ ಹಾ. ಹ್ಮ್ ಹ್ಮ್ ಹ್ಮ್
ಸೌಂಡ್ಗೆ ಹನಿಗಳು ಹನಿ ಹನಿಯಾಗಿ ಬೀಳುತ್ತಲ್ಲ, ಸಿಕ್ಕಾಪಟ್ಟೆ ಸೌಂಡ್ ಬರುತ್ತೆ. ಆ ಉದ್ದೇಶ ಸಿಮೆಂಟ್ ಸೀಟು ಬಾಳಿಕೆ ಬರುತ್ತೆ. ಆಮೇಲೆ ಇದು ಜಾಸ್ತಿ ದಿವಸ MS ಬಾಳಿಕೆ ಬರಲ್ಲ, ತೂಕು ಹಿಡಿಯೋದು ಅಥವಾ ಗಾಳಿಗೆ ಆರಾಗದೇ ಆಗಲಿ ಇದು ಮಾಡುತ್ತೆ.
ಹ್ಮ್ ಹ್ಮ್.
ಆ ಉದ್ದೇಶ ನಾನು ಸಿಮೆಂಟ್ ಸೀಟ್ ಹಾಕಿದ್ದೀನಿ.
ಅಂದ್ರೆ ಚೆನ್ನಾಗಿದೆ ಸರ್. ಈ ಸಿಮೆಂಟ್ ಸೀಟ್ ಹಾಕ್ಸಿ ಎಲ್ಲ ಜೈ ಹುಕ್ಸ್ ಹಾಕ್ಸಿದಿರಲ್ಲ, ಬಹಳ ಗ್ರಿಪ್ ಇರುತ್ತೆ, ಗಾಳಿ ಕಾಲದಲ್ಲಿ ಸೀಟ್ ಎದ್ದಳಲ್ಲ, ಎಲ್ಲ ಚೆನ್ನಾಗಿ ಮಾಡ್ಸಿದೀರಾ.
ಹೌದು. ಇಲ್ಲ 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 ಸರ್, ಏರ್ ಔಟ್ ಆಗ್ತಾ ಇರುತ್ತಲ್ಲ, ಹಂಗಾಗಿ ಸೀಟನ್ನು ಎತ್ತಕ್ಕೆ ಅವಕಾಶ ಆಗಲ್ಲ.
ಹಾ.
ಇಲ್ಲಿ ಆ ಕಡೆಯಿಂದ ಬಂದು ಗಾಳಿ ಈ ಕಡೆ ಹೋಗ್ತಾ ಇರುತ್ತೆ, ಈ ಕಡೆ ಬಂದದ್ದು ಈ ಕಡೆ ಹೋಗ್ತಾ ಇರುತ್ತೆ.
ಆದ್ರೆ ಸರ್ ನನಗೆ ಒಂದು ಅನುಮಾನ, ನಿಮ್ ಶೆಡ್ಡಿಗೆ ಇವು ಈ ತರ ಪಟ್ಟಿಗಳು ಹಾಕ್ಸಿದೀರಲ್ಲ, ಇವು ಬಹಳ ಹಾಕ್ಸಿದೀರಾ ಅಂತ ಅನ್ನಿಸ್ತತೆ ನನಗೆ.
ಹೌದು ಸರ್, ಒಂದ್ಕೊಂದು ಒಂದ್ಕೊಂದು ಗ್ರಿಪ್ ಇರಲಿ.
ಗ್ರಿಪ್ ಇರ್ಲಿ ಅಂತನಾ?
ಹೌದು, ಒಂದು ಗ್ರಿಪ್ಪಿಗೋಸ್ಕರ ಇದು ಮಾಡಿದ್ದೀವಿ
ಹಾ ಹಾ. ಆಮೇಲೆ ಇದನ್ನ ಹಾಕ್ಸೋದ್ರಿಂದನೂ ಏನಾಗುತ್ತೆ? ಇದು ಹಾಕ್ಸೋದ್ರಿಂದ ಹಾ
ಸರ್. ಸರ್, ಇದು ಅಡ್ಡ ಹಾಕಿತ್ತಲ್ಲ, ಆ ಕಡೆ ವೆಯ್ಟನ್ನು ಈ ಕಡೆ ವೆಯ್ಟನ್ನು ಗ್ರಿಪ್ಪಲ್ಲಿ ಹಿಡಿಯುತ್ತೆ ಅನ್ನೋ ಉದ್ದೇಶ.
ಹಿಡಿಯುತ್ತದೆ ಅಂತನಾ?
ಹೌದು ಹೌದು, ಸ್ಟ್ರೆಂತ್ ಐತೆ.
ಹಾ ಹಾ. ಹ್ಮ್
ಇನ್ನು ಇದು ಕೆಳಗಡೆಗೆ ಫ್ಲಾಟ್ ಇದು ಅಂದರೆ ರೂಮ್ ಮಾಡಿದ್ದೀವಲ್ಲ, ಆ ಉದ್ದೇಶ ಇದಕ್ಕೆ ಇದು ಮಾಡಿದ್ದೀವಿ
ಹ್ಮ್. ಆಮೇಲೆ ಈ ಶೆಡ್ ಮಾಡ್ಬೇಕಾರೆ ಇಷ್ಟೇ ಬಜೆಟ್ ನಲ್ಲೇ ಮುಗಿಸ್ಬೇಕು ಅಂತ ಪ್ಲಾನ್ ಹಾಕೊಂಡಿದ್ರ?
ಸರ್. ಅದು ನಾವು ತರ್ತಾ ತರ್ತಾ ರೇಜ್ ಆಗ್ಬಿಡ್ತದು, ಹಂಗಾಗಿ.
ಹಾ ಹಾ ಹಾ. ಅಂದ್ರೆ ಫಸ್ಟಿಗೆ ನಿಮ್ಗೆ ಕಮ್ಮಿ ಇತ್ತು ಬಜೆಟ್ ಇನ್.
ಹೌದು, ಒಂದು ಮೂರಲ್ಲಿ ಮಾಡೋಣ ಅಂತ ಇದ್ವಿ, ಅದು 5.40 ಆಯಿತು.
ಹಾ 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 ಹಾ
ಇನ್ನೂ ಒಂದು 60, ಇನ್ನೂ 60ರದ್ದು ಕೆಲಸ ಐತೆ.
ಹಾ ಹಾ. ಮತ್ ಪಾರಿವಾಳನು ಸಾಕಾಣಿಕೆ ಮಾಡ್ತಾ ಇದ್ದೀರಾ ಇದ್ರ ಜೊತೆಗೆ?
ಹ್ಞೂ ಸರ್, ಪಾರಿವಾಳ ಇದೆ.
ಹಾ ಹಾ
ಒಂದು ಮುಂಚೆ ಒಂದು 350 ಇತ್ತು, ಅದನ್ನೆಲ್ಲ ಸೇಲ್ ಮಾಡಿದ್ವಿ.
ಹಾ ಹಾ ಹಾ.
ಈಗ ಹಂತ ಹಂತವಾಗಿ ಮೊಟ್ಟೆ ನಾವೇ ಮರಿ ಮಾಡಿಸಿ ಅಂದರೆ ಒಳ್ಳೆ ಶೋಗೆ ಮಾಡ್ತಾಯಿದ್ವಿ.
ಆಮೇಲೆ ಸರ್ ನಾವು ಶೆಡ್ ನಿರ್ಮಾಣ ಮಾಡ್ಬೇಕಾದ್ರೆ ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಮಾತ್ರ ಹೆವಿ ಗೇಜ್ ಹಾಕ್ಸ್ಕೊಂಡು ಉಳಿದ ಕಡೆ ಲೋ ಗೇಜ್ ಹಾಕ್ಸ್ಕೊಂಡ್ ಮಾಡ್ಕೊಂಡ್ರೆ ನಾವು ಒಂದ್ ಸ್ವಲ್ಪ ದುಡ್ಡು ಉಳಿಸ್ಬೋದಲ್ಲ ಸರ್?
ಹೌದು ಹೌದು ಸರ್, ಎಲ್ಲಿ ವೆಯ್ಟ್ ಬೀಳುತ್ತೋ ಅಲ್ಲಿಗೆ ಹೆವಿ ಗೇಜ್ ಹಾಕ್ಬೇಕು.
ಹಾ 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 ಹಾ
ಇನ್ನು ಹೆವಿ ಎಲ್ಲಿ ಲೋಡ್ ತಗೊಳಲ್ವ ಅಂತಕ್ಕೆ ಲೋ ಗೇಜನ್ನು ಹಾಕಿದ್ವಿ.
ಹಾ ಹಾ. ಈ ಗೇಟು ಇಂಥವೆಲ್ಲ ಲೋ ಗೇಜಲ್ಲೇ ಇದ್ರೆ ಸಾಕಲ್ಲ ಸರ್, ಅವೇನು ಹೆವಿ ಗೇಜ್ ಏನ್ ಬೇಡ
ಹೌದು ಹೌದು ಹೌದು.
ಸರ್. ಏನ್ ಅನ್ನಿಸ್ತತೆ, ನೀವು ಒಂದ್ ಸ್ವಲ್ಪ ಜಾಸ್ತಿ ಬಂಡವಾಳ ಹಾಕಿದೀನಿ ಅನ್ನಿಸ್ತತ ಅಥವಾ ಇಲ್ಲಪ್ಪ ಈ ಶೆಡ್ಡಿಗೆ ತಕ್ಕಂಗೆ ಬಂಡವಾಳ ಹಾಕಿದೀನಿ ಅನ್ನಿಸ್ತತ ಸರ್?
ಇಲ್ಲ ಸರ್, ನಮಗೆ ಶೆಡ್ಡಿಗೆ ಹಾಕಿರೋದೇನು ನಮಗೇನು ಈಗ ವೇಸ್ಟ್ ಆತಲ್ಲ ಅನ್ನಂಗೇನಿಲ್ಲ.
ಹಾ.
ಈಗ ಕಷ್ಟಪಟ್ಟು ಮಾಡಿದರೆ ಇದರಿಂದ ಒಳ್ಳೆ ಬೆನಿಫಿಟ್ಟು ನಮ್ಮದು ಜೀವನ ಮೇಕೆಯಿಂದಲೇ.
ಹ್ಮ್. ಓಕೆ, ಹಂಗಾದ್ರೆ ಮತ್ತೆ ಯಾರೇ ಶೆಡ್ ಬಗ್ಗೆ ನಮಗ್ ಬೇಕು ಅಂದ್ರೆ ನಿಮ್ ಬಾಮೈದಾರ ಮಾಡ್ಕೊಡ್ತಾರ?
ಖಂಡಿತ ಸರ್.